ಇಪ್ಪತ್ತೊಂದನೇ ಶತಮಾನ ಇದು. ಇಪ್ಪತ್ತೊಂದನೇ ಶತಮಾನದಲ್ಲಿ ಏನು ತುಂಬಿಕೊಂಡಿದ್ದೀರಿ ನೀವು ತಲೆ ಒಳಗ? ಒಂಬೈನೂರು ವರ್ಷದ ಹಿಂದೆ ಚಿಂತನೆ ಮಾಡಿದ್ರು. ಎಲ್ಲ ಅಸ್ಪೃಶ್ಯತೆಗಳನ್ನು ತೆಗೆದುಹಾಕುವುದಕ್ಕೆ ಅಂಗಾಂಗಗಳಲ್ಲಿರುವ ಭೇದ ಭಾವಗಳು, ಹೂ ಹೂವಿನಲ್ಲಿರುವ ಭೇದ ಭಾವಗಳು, ನೀರು ನೀರಿನಲ್ಲಿರುವ ಭೇದ ಭಾವಗಳು, ಭೂಮಿ ಭೂಮಿಯಲ್ಲಿರ್ತಕ್ಕಂಥ ಭೇದ ಭಾವಗಳು, ನಾನು ಶ್ರೇಷ್ಠ ಅವನು ಕನಿಷ್ಠ, ಬ್ರಾಹ್ಮಣರಿಗೆ ಒಂದು ಬೀದಿ, ದಲಿತರಿಗೆ ಒಂದು ಬೀದಿಯೇ, ನೆಲ ಒಂದೇ ಹೊಲಗೇರಿ ಶಿವಾಲಯ, ಜಲ ಒಂದೇ ಶೌಚಾಚಮನಕ್ಕೆ, ಫಲ ಒಂದೇ ಷಡ್ದರ್ಶನ ಮುಕ್ತಿಗೆ, ನಿಲುವು ಒಂದೇ ಕೂಡಲ ಸಂಗಮ ದೇವ ನಿಮ್ಮರಿದವನಿಗೆ. ಎಷ್ಟು ಧೈರ್ಯ ತುಂಬಿದ್ರು ನೋಡ್ರಿ. ಮದುವೆ ಆಗಲಾರದವರಿಗೆ ಧೈರ್ಯ, ಮದುವೆ ಆದವರಿಗೆ ಧೈರ್ಯ, ಆ ಯಾರಾದರಾಗಲಿ ಕೊನೆಗೆ ಒಂದು ಮಾತಿಗೆ ಬಂದು ನಿಂತರು ಶರಣರು. ಆವ ಕಾಯಕವಾದಡೇನು, ಸ್ವಕಾಯಕ ಮಾಡುವುದಲೇಸು, ವ್ಯಾಧಿ ಬಂದರೆ ಬಳಲು, ರೋಗ ಬಂದರೆ ನರಳು, ಸಾವು ಬಂದರೆ ಸಾಯಿ, ಇದಕ್ಕೆ ದೇವರ ಹಂಗೇತಕ್ಕೆ ಬಾಪು ಲದ್ದೆಯ ಸೋಮ. ಲಾಸ್ಟ್ ವಚನ ಇದವನು. ಒಂದೇ ವಚನ ಬರೆದಿಟ್ಟ ನಮ್ಮ ಲದ್ದೆಯ ಸೋಮ. ಒಂದೇ ವಚನ. ಸಾವು ಬಂದರೆ ಸಾಯಿ, ರೋಗ ಬಂದರೆ ನರಳು, ವ್ಯಾಧಿ ಬಂದರೆ ಬಳಲು, ಇದಕ್ಕೆ ದೇವರ ಹಂಗೇತಕ್ಕೆ ಆವ ಕಾಯಕವಾದಡೇನು, ಸ್ವಾಯ ಕಾಯಕ ಮಾಡುವುದೇ ಲೇಸು. ಏನು ಧರ್ಮ ತಂದ್ರಿ, ಏನು ಧೈರ್ಯ ತುಂಬಿದ್ರು ಶರಣರು. ಚೆನ್ನಾಗಿ ಜೀವನ ಮಾಡ್ರವಾ, ಹೆದರಬೇಡ್ರಿ. ದೇವರು ಈ ಮರ್ತ್ಯಲೋಕಕ್ಕೆ ನಮ್ಮನ್ನು ಕಳಿಸಿರೋದು ಅನುಭವಿಸಲಿಕ್ಕೆ, ಚೆನ್ನಾಗಿರುವುದನ್ನು ನೋಡಲಿಕ್ಕೆ, ಚೆನ್ನಾಗಿರೋದನ್ನು ಕೇಳೋದಕ್ಕೆ, ಚೆನ್ನಾಗಿರುವುದನ್ನು ಮಾತನಾಡುವುದಕ್ಕೆ. ಅದನ್ನು ಬಿಡ್ತಾರೆ. ಬೆಳಗ್ಗೆ ವಾಕಿಂಗ್ ಹೋಗಿ ಬರುವಾಗ ಯಾರು ಮಲಗಿರ್ತಾರೆ ಅವ್ರ ಕಾಂಪೌಂಡ್ ಹೂ ತಂದು ದೇವ್ರಿಗೆ ಏರ್ಸೋರು ಇವರು. ತಿಳಿತಿಲ್ಲ? ಮಂದಿ ಹೂ ತಗೊಂಡು ಬಂದು ಏರ್ಸೋರು ಇವರು. ಶರಣರು ಹೇಳಿದ್ರು, ಅವ್ರು ಮಲಗಿರುವಾಗ ಅವ್ರ ಕಾಂಪೌಂಡ್ ಹೂ ತಂದು ದೇವ್ರಿಗೆ ಏರಿಸಬೇಡ್ರು, ಉಸಿರೇ ಪರಿಮಳವಿರಲು ಕುಸುಮದ ಹಂಗೆ ತಕ್ಕಯ್ಯ. ಏನ್ ಅಜ್ಞಾನ ತುಂಬದ ಜನರಿಗೆ? ಏನು ಹೊಂಟು ಬಿಟ್ಟಾರ ಹೊಂಟು ಬಿಟ್ಟಾರ ತಿರುಪತಿಗೆ ಹೊಂಟಾರ, ತಲೆ ಬೋಳಿಸ್ಕೊಂಬರಕ ಲೈನ್ ಹಚ್ಚಿ ಹಿಂಗ ಹೋಗ್ತಾರ. ಮಂಡೆ ಬೋಳಾದರೇನು ಮನಬೋಳಾಗದನಕ್ಕ, ತಲೆ ಬೋಳಿಸ್ಕೊಂಡು ಬರ್ತಾರೆ ಚರ ಚರ ಚರ. ಅದು ಕೂದಲು ತಿನ್ನೋ ದೇವರದು, ಕೆಲವು ಮಾಂಸ ತಿನ್ನೋ ದೇವರು, ಕೆಲವು ಹುಗ್ಗಿ ತಿನ್ನೋ ದೇವರು, ಕೆಲವು ಹೆಣ್ಮಕ್ಳಿಗೆ ಮೈ ಮ್ಯಾಗ ದೇವರು ಬರ್ತಾವ ಕುಂತ ಕುಂತಲ್ಲಿ ಹೋಗಂತ. ಅಜ್ಞಾನ ಅಜ್ಞಾನ ತುಂಬಿ ತುಳ್ಕದಲ್ಲಿ ಏನು ಹಿಂಸೆ ಪಡಕತ್ತೀರಿ? ಏನು ಕತೆ? ಏನು ಅಜ್ಞಾನ ತುಂಬದ ನಿಮಗ? ಪಾಪ ಏನು ಭಯದಿಂದ ಬದುಕಿದ್ದೀರಿ? ಯಾಕೆ ನೀವು ವಚನಗಳನ್ನು ಓದಲಿಲ್ಲ? ಯಾಕೆ ಮೈ ಮೇಲೆ ದೇವ್ರು ಬರ್ತದ? ಹಾ, ಇಲ್ಲಿ ಬರ್ತದೇನ್ರಿ ಯಾರಿಗಾದ್ರು? ಮೈ ಮ್ಯಾಗ ದೇವ್ರು ಬರೋದು ಹೇಳಬೇಕು. ಕಾಶ್ಮೀರ್ ಬಾರ್ಡ್ರಲ್ಲಿ ಎಲ್ಲೆಲ್ಲಿ ಭಯೋತ್ಪಾದಕರದಾವಂತ ಏನ ಅಜ್ಞಾನ? ನಿಮ್ಮಂಥವ್ರು ಸಾಲಚ್ಚಿ ನಿಂತಾರ. ಎಲ್ಲಿ ಎಲ್ಲಿ ನಿಂತೀರಿ ನೀವು? ನಿಮ್ಮಂಥವ್ರಲ್ಲ, ನಿಮ್ಮಂಥವರಲ್ಲ ಅಜ್ಞಾನ. ಎಷ್ಟು ಜೀವಭಯ ನಿಮಗ, ಎಷ್ಟು ಜೀವದ ಭಯ ಅದ ನಿಮಗ. ಬಂದಿರೋದು ಎಷ್ಟು ವರ್ಷ? ಪೃಥ್ವಿ ಮೇಲೆ ಇರುವುದು ಎಷ್ಟು ವರ್ಷ? ಹತ್ತರ ಹಕ್ಕಿ, ಇಪ್ಪತ್ತರ ನಕ್ಕಿ, ಮೂವತ್ತರ ಮೂರ್ಖ, ನಲವತ್ತರ ಗರ್ವ, ಐವತ್ತರ ಅರಿವು, ಎಪ್ಪತ್ತರ ಕಾಗೆ, ಎಂಬತ್ತರ ಗೂಗಿ, ತೊಂಬತ್ತರ ಬಾಗಿ, ನೂರರ ಹೊತ್ಕೊಂಡು ಹೋಗ್ರಿ. ಇದಕ್ಕೆ ಬಡದಾಡ್ತಾರೆ ಬಡದಾಡ್ತಾರೆ ಬಡದಾಡ್ತಾರೆ. I am never born, I am never die, only visited in earth. ಸುಮ್ಮನೆ ಬಂದಿರೋದು ನಾವೆಲ್ಲರೂ. ಯಾಕೆ ಇಷ್ಟೊಂದು ಕಷ್ಟ? ಅವನೊಂದು ಶಾಸ್ತ್ರ ಹೇಳ್ತಾನ, ಇವನೊಂದು ಶಾಸ್ತ್ರ ಹೇಳ್ತಾನ, ಇನ್ನೊಬ್ಬ ಕಾಯಿ ಮಂತ್ರಿಸ್ಕೊಡ್ತಾನ, ಇನ್ನೊಬ್ಬ ಗೊತ್ತಿಲ್ದಂಗೆ. ಇವು ಇವ್ರು ಹೆಣ್ಮಕ್ಳು ಭಾಳ ಡೇಂಜರ್ ರೀ. ನೀವು ಇಲ್ದಿರೋತ್ಗೆ ಹೋಗ್ತಾರೆ. ನಮ್ಮ ಯಜಮಾನ್ರು ನಮ್ಮ ಮಾತೆ ಕೇಳ್ತಾ ಇಲ್ರಿ, ಮುತ್ಯ ಏನು ಮಾಡಬೇಕು ಏನು? ಆ ಮುತ್ಯ ಹೇಳ್ತಾನ, ಕುರಿ ಬಂದದ ಇವತ್ತು ಅಂತ. ಆ ಮುತ್ಯ ಕುಂತಾನಲ್ಲ ಮಡ್ದಾಗ ಅವ ಅವ ಅಂತ, ಓ ಕುರಿ ಬಂದದ ಇವತ್ತು, ಚಲೋ ಕುರಿ ಬಂದದ ಇದು, ಬನ್ನೂರು ಕುರಿ. ಅವಂತಾನ, ಏನವ ನಮ್ಮ ಯಜಮಾನ್ರ ಮಾತೆ ಕೇಳಲ್ರಿ. ಅವ ಮಲಗದಾಗ ಅವನೊಂದು ಕೂದಲು ಉಗುರು ತಂದು ಕೊಟ್ಬಿಡು, ನಿನಗೆ ಹೆಂಗೆ ಬೇಕು ಹಂಗೆ ಕೇಳ್ತಾನಂತಂತಾನ. ಇವ ರಾತ್ರಿ ಪಾಪ ಇವು ಮಲಗಿರ್ತಾವಲ್ಲ, ಇವು ಮೊದಲು ತಲೆ ಮೇಲೆ ಕೂದಲಿರಲ್ಲ ಬಿಡ್ರಿ ಇವುದು. ಆ ಕೂದಲು ಒಂದು ಉಗುರನ್ನು ತೊಗೊಂಡೋಗಿ ಅವನ ಕೈಲಿ ಕೊಟ್ಕೊಂಡು ಅವನೇನೋ ಮಂತ್ರಿಸ್ಕೊಡ್ತಾನೆ, ಅದನ್ನು ತಂದು ಮೂಲೆಯಲ್ಲಿ ಕಟ್ಟಿ ಈಕೆ ಧೂಪ ಹಾಕಿದೆ ಹಾಕಿದ್ದು. ಅವ ಅವತ್ತೇ ಬಡ್ದಿರ್ತಾನ. ಯಾರು? ಗಂಡ ಮುತ್ಯ ಮಂತ್ರ ಮಾಡಿಸ್ಕೊಂಡು ಬಂದ ದಿವಸನೇ ಬಡತ ಬಡಿತಾನ ಆಕೆನ. ಹಾಗಂತ ಯಾಕಿದು ಪವರ್ ಹೇಳ್ತಾ ಇಲ್ಲ ಅಂತ. ಜಗತ್ತಿನಲ್ಲಿ ಮಂತ್ರ ತಂತ್ರಕ್ಕೆ ಒಲಿಯೋದಿತ್ತು ಅಂದ್ರೆ ಈ ಜಗತ್ತಿನಲ್ಲಿ ಯಾರು ಏನು ಬೇಕಾದ್ರೂ ಮಾಡ್ಬೋದು. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು. ಪ್ರೀತಿಯಿಂದ ಸಂಸಾರವನ್ನು ಕಟ್ಟಬೇಕು, ಪ್ರೇಮದಿಂದ ಸಂಸಾರವನ್ನು ಕಟ್ಟಬೇಕು. Understanding is the best character ಅನ್ನತಕ್ಕಂಥದ್ದನ್ನು ತಿಳಿದುಕೊಳ್ಳಬೇಕು. ಮನುಷ್ಯನಿಗೆ ಕಾಯಕ ಪ್ರಧಾನವಾದ ಬದುಕನ್ನು ಕಟ್ಟಲಿಕ್ಕೆ ಪ್ರಯತ್ನವನ್ನು ಕಟ್ಟಬೇಕು. ಇದನ್ನು ಬಿಟ್ಟರು ಹೊಂಟ್ರು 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 ಏನು ತಿರುಪತಿಗೆ ಹೋಗಿದೆ ಹೋಗಿದ್ದು ಹೋಗಿದೆ ಹೋಗಿದ್ದು. ಅದು ನೋಡಬೇಕು, ಎಂತೆಂಥ ದೇವ್ರುಗಳದಾವ ನಮ್ಮ ದೇಶದೊಳಗಡೆ. ನಿಮಗಿಂತ ಚಲೋ ಹನಿಮೂನ್ ಮಾಡ್ತಾವವು, ನೀವೇನು ಮಾಡ್ತೀವಿ? ಅವು ಮಲಗೋದೇನು, ಏಳೋದೇನು, ಬೀಳೋದೇನು, ಉರುಳೋದೇನು, ಉರುಳು ಸೇವೆ ಮಾಡೋದೇನು, ಮೈ ಮೇಲೆ ದೇವರು ಬರೋದೇನು? ಏನ್ರಿ ಅಜ್ಞಾನ, ಏನು ಅಜ್ಞಾನ ತುಂಬೈತ್ರಿ ನಮ್ಮ ದೇಶದೊಳಗಡೆ. ಹಾ, ಈ ದೇಶದಲ್ಲಿ ಹೆಣ್ಣು ಮಕ್ಕಳನ್ನು ದೇವದಾಸಿ ಪದ್ಧತಿಗೆ ಬಿಟ್ಟರು ದೇವರ ಹೆಸರಿನ ಮೇಲೆ, ಬೆತ್ತಲ ಸೇವೆಯನ್ನು ಮಾಡಿದ್ರು ದೇವರ ಹೆಸರಿನ ಮೇಲೆ. ಜೀವಗಳಿಗೆ ಒಳ್ಳೆಯ ಸಂಸ್ಕಾರ ಕೊಡಲಿಲ್ಲ ನಾವು, ಜೀವಗಳಿಗೆ ಧರ್ಮ ಯಾವುದು ಅಂತ ತಿಳಿಸಲಿಲ್ಲ ನಾವು, ಜೀವಗಳಿಗೆ ಧ್ಯಾನ ಬೋಧನೆಗಳನ್ನು ತಿಳಿಸಲಿಲ್ಲ ನಾವು.
ನನ್ನಂಥವ್ರು ಹಿಂಗೆ ಮಾತಾಡ್ತಿದ್ರೆ ನೀವು ಸ್ವಾಮಿಗಳಲ್ಲ ಅಂತ ತಿಳ್ಕೊಂಡಿದ್ದೀರಿ. ಪರಿಸ್ಥಿತಿ ಎಲ್ಲಿಗೆ ಬಂದದ? ನನ್ನ ಧ್ವನಿ ನಿಮಗೆ ಅರ್ಥ ಆಗಬೇಕು, ನನ್ನ ಹೋರಾಟ ನಿಮಗೆ ಅರ್ಥ ಆಗಬೇಕು. ನೀವು ದುಡ್ದಿದ್ದು ನೀವು ಊಟ ಮಾಡಬೇಕು. ಹೆದರಬೇಡ್ರಿ, ನೀವ್ಯಾರು ಯಾವ ಸನ್ಯಾಸಿಗೆ ಹೆದರಬೇಡ್ರಿ. ಶಾಪ ಕೊಡುವವನು ಸ್ವಾಮೀಜಿ ಅಲ್ಲ, ಜನಗಳ ತಾಪವನ್ನು ಕಳೆಯುವವನು ಸ್ವಾಮೀಜಿ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತೆ. ಬರೀ ಮಂತ್ರ ತಂತ್ರ ಭಯ ಭೀತಿ, ಒಳಗೆ ಕಾಲಿಟ್ಟ ಜೀವ, ಹೊರಗೋದ್ರೆ ಜೀವ. ನೋಡ್ರಿ, ಮದುವೆ ಮಾಡ್ಕೊಂಡಿದ್ದೀರಿ, ಇರೋಷ್ಟು ದಿವಸ ಗಂಡ ಇರ್ತಾನ, ಹೋಗೋಷ್ಟು ದಿವಸ ಹೋಗ್ತಾನೆ, ಆಯುಷ್ಯ ತೀರದೆ ಮರಣವಿಲ್ಲ, ಹೋಗ್ತಾನ. ಎಲ್ಲೋ ಬಂದಾನ, ಎಲ್ಲೋ ಸೇರ್ಕೊಂಡಾನ, ಹನ್ನೆರಡು ಗಂಟೆಗೆ ಸೇರಿ ಗಂಟೆಗೆ ಗಂಟೆ ಹಾಕಿದ್ದೀವಿ, ಇರೋಷ್ಟು ದಿವಸ ಇರೋದು, ಹಾಂ ಹೋಯ್ತೇನೆ ಹೋಗು ಅನ್ನೋದು, ಬಂದರೆ ಬಾ ಅನ್ನೋದು. ಯಾಕೆ ಬರೋಲ್ದಿದು ಹಿಂಸೆ? ಯಾಕೆ ಯಾಕೆ ಹಿಂಸೆ? ಯಾಕೆ ಹಿಂಸೆ ಪಟ್ಕೊಂಡು ಬದುಕ್ತಾ ಇದ್ದೀರಿ? ಯಾವ ಕರ್ಮವಾದದ ಮೇಲೆ? ಮೊನ್ನೆ ಒಂದು ಮುದುಕಿ ಬಂದಾಳೆ, ಯಪ್ಪ ಮಠಕ್ಕಿಷ್ಟು ಕಾಣಿಕೆ ಬೇಕಾದಂಗೆ ಕೊಟ್ಟೆ, ಕಾಲು ನೋವೇ ಹೋಗೋಲ್ದು, ನಿನಗೆ ಯಾರು ಕೊಡು ಅಂದರು.